ಮತ್ತೇನಕ್ಕ ಊರ್ ಕಡೆ ಎಲ್ಲ ಆರಾಮ? ಭಾಳ ದಿವ್ಸಕ್ಕೆ ನೀನು ಊರಿಗೆ ಬಂದಿ, ಒಂದ್ ನಾಲ್ಕು ದಿನ ಇದ್ದು ಹೋಗಾಕತ್ತಿ ತಗೋ.
ಗಂಡ ಹೆಂಡ್ತಿ ನಡ್ಬೇಕ್ ನಾ ಯಾಕ್ ಬಾ, ಮತ್ ಇನ್ನೇನ್ ತಿಂಡ ತಿಳ್ಕೊಂತ.
ಆಕೇನ್ ತಿಳ್ಕೊತಾಳ, ನೀನ ಏನ್ರ ಒಂದ್ ತಿಳ್ಕೊತಿಲ್ಲ. ಏಲೇ ಅಕ್ಕ ಬಂದಾಳ, ನೀರ್ ತಗೊಂಬಾ. ಏಯ್ ಏನ ಮೂಕ್ಲಿ ನೀರ್ ಕೊಡಾಕತ್ತಿಲ್ಲ, ಮನಿಗ್ ಬಂದಾಳ ಅಕ್ಕ, ಸ್ವಲ್ಪ ಮಾತಾಡ್ಸೋದು ಕಲಿ.
ನೀರ್ ಕುಡ್ಯಾಕತ್ತಿದ್ರಿ. ಆರಾಮದಿರಿ?
ನಾ ಬಂದ್ ಮ್ಯಾಗ ಮೈ ಮ್ಯಾಗ ಶರ್ಗ ಹಾಕೊಂಡ್ ಹೋಗತ್ತಾಳಿಕಿ. ಇನ್ ಮೊದ್ಲಿಂದ ಅದೇ ಪದ್ಧತಿ ಐತೆ.
ಹಂಗೇನಿಲ್ಲಕ್ಕ, ಬೇಷದಾಳ.
ನೀವಿಬ್ರು ಮಾತ್ರ ಕೂತ್ಕೊಂಡ್ರಿ, ಏನ್ರ ಅಡಿಗೆ ಮಾಡ್ತೀನಿ.
ಹಂಗೇನಿಲ್ಲಕ್ಕ, ಅದೆಲ್ಲ ಬೇಷದಾಳ. ಅಕ್ಕ ಸ್ವಲ್ಪ ಇಲ್ಲೇ ಊರಾಗ ಕೆಲ್ಸ ಐತಿ, ನೀ ಇಲ್ಲೇ ಇರು, ನಾ ಹೋಗೋಣ ಬರ್ತೀನಿ ಸ್ವಲ್ಪ. ಹಾ
ಆಯ್ತಾಳ ಹೋಗ್ಬಾ, ಆಕಿ ಅಡ್ಗೆ ಮಾಡಂತ ಹೇಳು, ಊಟ ಮಾಡ, ನಾನು ಸ್ವಲ್ಪ ಮಕ್ಕೊಂತೀನಿ, ಬ್ಯಾಸ್ರ ಆಗೈತಿ.
ಏ ಅಕ್ಕ ಏನ್ ಹೇಳ್ತಾಳ ಅದನ್ನ ಮಾಡಿಕೊಡು.
ಆಯ್ತಾಳ್ರಿ, ನೀವೆಲ್ ಹೊಂಟಿರಿ? ಊಟ ಮಾಡ್ಕೊಂಡ್ ಹೋರಲ್ರಿ.
ಹೇಳ್ದಷ್ಟು ಮಾಡ. ಹೋಗಾಗ ಎಲ್ಲಿ ಹೊಂಟಿ, ಯಾಕೆ ಹೊಂಟಿ ಅಂತ ಏನಾರ ಕೇಳ್ಕೊತ ಅಕ್ಕ ಅಡಿಗೆ ಮಾಡಿ ಯಾಕ. ಏನ್ ಹೇಳಕ್ಕ, ಏನ್ರ ಅಡಿಗೆ ಮಾಡ್ತಾಳ, ಇಬ್ರು ಕೂಡ ಊಟ ಮಾಡ್ರಿ, ನಾನು ಹೋಗೋಣ ಬರ್ತೀನಿ ಲಗುನ. ಹಾ ಹಾ ಆಯ್ತಕ್ಕ.
ಆತ ಹೋಗ್ಬಾ, ದೌಡ್ ಬಾ,
ಅಕ್ಕ ಸೋಪ್ ಹಾಕೋತೀರ?
ತಗೊಂಡ್ ಬಾರವಾ, ಊಟ ಭಾಳ ಆಗೈತಿ, ಹೊಟ್ಟೆ ಹಜದಂಗ ಆಗೈತಿ, ಸೋಪ್ ಹಾಕೊಂಡ್ರ ಹೊಟ್ಟೆ ಕರಗ್ತೈತಿ. ತಾ ಬಾಯ್ಲೆ ಏನ್ರ ದಗದದವನ ಸ್ವಲ್ಪ ಕಾಳು ಹೊತ್ತವ, ಕಾಳು ಭಾಳ ಬ್ಯಾನಾಗ್ಯಾವ.
ಏನೂ ಇಲ್ರಿ.
ಸರಿ ಐತಿಲ್ಲ ಕೈಯಾಗ, ಚಂದ ಒತ್ತು ಇಡೀ ನೀರ್ ಏನ್ ಮಾಡಿ ನನ್ ತಮ್ಮ ತಂತಂದ್ ಹಾಕ್ತಾನ, ಮೂರ್ ಹೊತ್ತು ಚಂದ ತಿಂತ ಸೊಕ್ಕ ಬಂದೈತಿ ನನಗ್. ಮತ್ ನನ್ ತಮ್ಮಂದ್ಗಳ್ನ ಹೇಳಿಗಿದ್ದೆವು, ನಿಮ್ಮ ಅಕ್ಕ ಕೈ ಹೊತ್ತು ಕಾಳೊತ್ತು ಹಿಂಗೆಲ್ಲ ದಗದ ಮಾಡಿಸ್ಕೊಂಡಾಳ ಅಂತ ಹೇಳಿ.
ಅಕ್ಕ ಇಲ್ಲಿ ಚಾಲ ಮಾಡ್ಕೊಂಡ್ಬಿಟ್ಟೆನ್ನಿ, ಎಷ್ಟರ ಇದು ಓದಿ. ಏ ಮ್ಯಾಗಳ
ಯಾಕಪ್ಪ ನಿನ್ನೇನ್ ಏನಾರ ದಗ್ದ ಮಾಡಿದ್ರ ಸೊಕ್ತಾಳೇನ್? ಅಕ್ಕನಿಕ್ಕಿಂತ ಎಂತಿ ಓದಿಸ್ಕೊಂಡ ಬಾಳ್ ಮಾತಾಡಕತ್ತಿಯಲ್ಲ.
ಹಂಗಲ್ಲಕ್ಕ ಅದು, ಆಕಿನೂ ಮನಿ ದಗದ ಮಾಡಿ ಬ್ಯಾಸತ್ತಿರ್ತಾಳ. ಆಕಿ ಕಾಲ್ ಹೊತ್ತು ಕೈ ಹೊತ್ತು ಅಂದ್ರ ನಡ್ಯಾಕ್ ಬಂದಕಿ ಹೆಂಗ್ ಅನ್ನೋದದ?
ನಾನೊಳೆ ಇಲ್ಲಿ ಬಂದ್ನಲ್ಲಪ್ಪ, ಇಲ್ಲಿ ಬಂದು ತಮ್ಮನ ಹೆಂಡತಿ ಮುಂದೆ ಮರ್ಯಾದೆ ತಕೊಂಡ ಪರಿಸ್ಥಿತಿ ನನಗ್ ಬಂತಲ್ಲ.
ಅಕ್ಕ ಬಾಳ ಹೈರಾಣ ಮಾಡ್ಕೋಬೇಡ್ರಿ ರೀ, ಸುಮ್ಮನೆ ರೀ. ನಾ ಏನ್ ಬಾಳ ಅಷ್ಟು ದಗ ಮಾಡೀನಿ? ಅವ್ರ ಕೈಕಾಲ್ ಬಾಳ ಹರ್ಯಾಕತ್ತಿದ್ವು ಅಂದ್ರು ಅದಕ್ಕ ಕಾಲ್ ಒತ್ತಾಕತ್ತಿದ್ನಿ.
ಅಡಿಗೆ ಮಾಡತ್ ಹೇಳಿದ್ನಿ, ಮಾಡಿದೇನ?
ಹಾ ರೀ.
ಊಟಕ್ಕೆ ಕೊಡತ್ ಹೇಳಿದ್ನಿ, ಕೊಟ್ಟೇನ?
ಹ್ಞೂ ರೀ.
ಮತ್ತ ಸುಮ್ಮ ಊಟ ಮಾಡಿ ಅಡ್ಡಾಗಕ್ಕೆ ಏನಾಗೈತಿ ನಿನಗ?
ಸಾಕಪ್ಪ, ತಮ್ಮನ ಮನಿ ಅಂತೇಳಿ ಮನಿ ಬಂದ್ರ ಇಬ್ರು ಗಂಡ ಹೆಂಡತಿ ಚಲೋ ಮರ್ಯಾದಿನ ಕೊಟ್ರ ನಂಗ.
ಸುಮ್ನ ಏನಾರ ಒಟ ಒಟ ಹಚ್ಚಕ್ ಹೋಗ್ಬೇಡ, ಊಟ ಮಾಡಿಲ್ಲ ಸುಮ್ಮ ಅಡ್ಡಾಗಿನ. ಏ ಬಾರ, ನಂಗೆ ಊಟಕ್ಕೆ ಹಚ್ಕೊಡಾಕ.
ನನ್ ತಮ್ಮ ನನ್ನ ಕಂಡ್ರ ಅಂಜಿ ಸಾಯವ. ಈಗ ನಿನಗೇನ್ರ ದಗದ ಹಚ್ಚನ ನನಗ ಗುರ್ರ ಅಂತಾನ.
ನಮಗೂ ಹಂಗ ಸಿಟ್ಬಿಡ್ಕ್ ಮಾಡ್ತಾರಿ. ಮುಂಜಾನೆ ನಿಮ್ಗ್ ನೀರ್ ಕೊಡುವಾಗ ನಿಮ್ಗ್ ಮಾತಾಡ್ಸ್ಲಿಲ್ಲ, ಅವಾಗೂ ನನಗ್ ಬೈದ್ರಿಲ್ರಿ ಅವ್ರ.
ನಿನಗ ನೂರ್ ಅನ್ಲಿ ನಡಿತೈತಿ, ಆದ್ರ ನನಗ ನಿನ್ ಮುಂದೆ ಏನ್ರ ಅಂದ್ರ ನನಗ ತಡ್ಕೊಂಡ್ ಆಗಂಗಿಲ್ಲ. ನಾ ನಿನಗ ಅನ್ನಕ್ಕಿ.
ಅಕ್ಕ ತಮಗ ಸೊತ್ತೈತಿ, ಅವ್ರ ನಿಮ್ಗ್ ಏನ್ರ ಅಂದ್ರ ನಡಿತೈತಿ. ಅವ್ರ ಏನ್ ನಿಮ್ಗ ಅಂದ್ರ ನಮ್ಗ್ಯಾಕ್ ಬೈತೀರಿ ನೀವ?
ಮದುವೆ ಆಕಿಂತ ಪೈಲ ನನ್ ತಮ್ಮ ನಾ ಕುಂದ್ರ ಕುಂದಿರ್ತಿದ್ದ, ನಿಂದ್ರ ನಿಂದಿರ್ತಿದ್ದ. ಈಗ ನಿನ್ ಕಟ್ಕೊಂಡ್ ಬಂದಿಂದ ನನಗ ಸಿಟ್ ಸಿಟ್ ಮಾಡಕ್ ಕಳ್ತಾನ.
ಅವ್ರು ಯಾವ ಸಿಟ್ನಾಗಿದ್ರು ಏನೋ ರೀ, ನಿಮಗ್ ಬಂದ್ ಒದರಾಡ್ಯಾರ. ಎಲ್ಲ ಬಿಟ್ಬಿಟ್ ನೀವು ನನಗ್ ಬೈಯಾಕತ್ತೀರಲ್ರಿ.
ಬರ್ಬರ್ತ ನನ್ ತಮ್ಮ ಈಕಿನ ಮುಂದೆ ಕಿಮ್ಮತ್ ಕೊಡ್ಲಿಕ್ಕಂತಂದ್ರ ಈಕೆ ನನ್ ಕಿಮ್ಮತ್ ಕೊಡ್ತಾಳ ಮುಂದೆ.
ಏನೋ ಸಿಟ್ಟಿಗೇರಿ ಒಂದ್ ಮಾತು ಅಂದೇನಿ, ಅಟ್ಟಕ್ಕ ಹಿಂಗ್ ಶಟ್ಕೊಂಡ್ ಕೂತ್ರ ಹೆಂಗ?
ನೀ ಅಷ್ಟ್ ಅಂದಿದ್ದಕ್ಕೆ ನಿನ್ ಹೆಂಡತಿಗೆ ಹಾಳು ಕುಡ್ದಷ್ಟು ಖುಷಿ ಆಗಿರ್ತೈತಿ. ನಾ ಇಲ್ಲಿ ಬಂದಿದ್ದ ತಪ್ಪಾಗೈತಿ.
ನೀ ಇಟ್ ಸಿಟ್ ಸಿಟ್ ಮಾಡ್ಕೋದಕ್ಕ ಯಾವ ಮಣಿತನ ನಿಂದ್ರಲ್ಲಾಗ್ಯಾವ ನಿನಗ.
ಅಂದ್ರೆ ನಿನ್ ಮಾತಿನ ಅರ್ಥ ನಾ ಮದುವೆಯಾಗ ಅಂಪ್ ಕರ್ಕೊಂಡೋದ್ರ ನಿಂಗ್ ಬಾಳ್ ಖುಷಿ ಆಗತ್ತ ಅಂತ ಅನ್ಸುತ್ತ?
ಅಕ್ಕ ಇನ್ನೊಮ್ಮೆ ನಿನಗ ಸರ್ದ್ ಕುಂದ್ರ ಅನ್ನೋದಿಲ್ಲ, ಆಯ್ತಿಲ್ಲ? ಈಗ ಬಾ ಒಳಗ.
ನಾ ಎದ್ದೊಳಗ್ ಬರೋದು ಬೇಡ, ನಿಮ್ಗ ಜಾಗೋದು ಬೇಡ, ನಾ ನಮ್ಮ ಊರಿಗೆ ಹೋಗ್ತೀನಿ.
ತಲ್ಯಾಗ ಬಂದಿದ್ದ ನೀ ಮಾಡಕ್ಕೆ, ನೀನು ಸಂಭಾಳ್ಸೋದು ಆಟ್ರಾಗ ಐತಿ.
ಅಕ್ಕ ಯಾವಾಗ್ರ ಒಂದ್ ಸರ್ತಿ ಬರ್ತಾರಿ. ಕಾಲ್ ಹೊತ್ರ ಏನ್ ತಪ್ಪ್ರಿ? ನೀವ್ಯಾಕ ಅವ್ರಿಗೆ ಬೈದ್ರಿ? ಈಗ ನೋಡ್ರಿ ನನಗ್ ಬೈಯಾಕತ್ತಾರ ಅವ್ರ.
ಅಕ್ಕಿ ಸಣ್ಣಕ್ಕಿದ್ದಾಗಿಂದು ಹಠಮಾರಿ ಒಳಗ ಬೆಳೆದಾಳ. ನನ್ನ ಮಾತಲ್ಲ, ಅವ್ವ ಅಪ್ಪನ ಮಾತ್ ಯಾರ ಮಾತು ಕೇಳುದಿಲ್ಲ ಅಕ್ಕಿ. ಇದ ಸಲಿಗ್ ಬಿತ್ತ ತಿಳ್ಕೊ, ಮುಂದ ನಿನಗ್ ಬಾ ಹೈರಾಣಾಕೈತಿ.
ಈಗ ಎಲ್ಲಾ ಸಿಟ್ಟ ನನ್ ಮೇಲೆ ಹಾಕೊಂಡ್ ಕೂತಾರಿ. ಈಗ ನಾ ಏನ್ ಮಾಡ್ಬೇಕ್ರಿ?
ನೋಡ, ಅಕ್ಕಿ ಮರ್ಯಾದೆ ಕೊಟ್ಟು ಯವ್ವ ಅಕ್ಕ ಅಂದೆ ತಿಳ್ಕೊ, ಅಕ್ಕಿ ಇಲ್ಲೇ ಜಂಡ ಉರ್ತಾಳ. ಸುಮ್ಮ ಬೇಕು ಬೇಡ ಅನ್ನಂಗಿದ್ದೆ ತಿಳ್ಕೊ, ಅಕ್ಕಿ ಸಂಜೆ ಮುಂದೆ ಊರಿಗೆ ಹೋಗ್ಕಾಳ.
ಅಕ್ಕ ತಮಗ ಬಿಟ್ಕೊಟ್ಟಿದ್ದ, ಇದ್ರಾಗ ನನ್ನ ನಡು ತಗೋಕ್ ಹೋಗ್ಬೇಡ್ರಿ.
ನನ್ ತಮ್ಮ ಬೇಕು ಬೇಡ ಬೇಕಾದ್ರೆ ಇರು, ಸಾಕಾದ್ರ ಹೋಗಂತ ಮಾತಾಡಕತ್ತಾರ. ನಾ ಏನ್ ಇಲ್ಲಿ ಇರಂಗಿಲ್ಲ, ಆದ್ರ ನಿನ್ ಒಂದ್ ಕೈ ನೋಡ್ಕೊಂತೀನಿ.
ನಿಮಗ್ ಹೇಳೇ ಇದೀನಲ್ರಿ, ನಿಮ್ ತಮ್ಮನ್ ಸಿಟ್ಟು ತಗೊಂಡು ನನ್ ಮೇಲೆ ಹಾಕಕ್ ಹೋಗ್ಬೇಡ್ರಿ ಅಂತ.
ನನ್ ತಮ್ಮ ಅಷ್ಟ್ ಬಾಯ್ ಮಾಡ್ಯಾನಂತಂದ್ರ ನಿನ್ ಮಾತ್ ಕೇಳ ನಂಗ್ ಬಾಯ್ ಮಾಡಿರ್ಬೇಕಲ್ಲ.
ಹೆಂಡತಿ ಮಾತು ಕೇಳಿ ನಿನಗೆ ಬೈಯಾಕ, ನಿನ್ ಮಾತು ಕೇಳಿ ಹೆಂಡತಿ ಬೈಯಾಕ ನಾ ಏನಷ್ಟು ತಿಳಿಯಾರ್ದವಲ್ಲ. ನೀನ್ ಹಂಗೆ ತಿಳ್ಕೊಳಕ್ ಹೋಗ್ಬೇಡ. ಯಾರು ಯಾವತ್ನ ಹೆಂಗಿರ್ತಾರಲ್ಲ ಅದನ್ನ ನೋಡ್ಕೊಂಡು ನಾನು ಮಾತಾಡ್ತೀನಿ.
ಇಷ್ಟು ದಿನ ಮಾತಾಡೋದಕ್ಕೂ ಈಗ ಮಾತಾಡೋದಕ್ಕೂ ಬಾಳ್ ಬಿಡಿಸ್ ಮಾತಾಡಕತ್ತಿ ತಗೋ.
ನಾ ಏನಿನ್ನ ಅನ್ಬಾರ್ದಂದಿನಿ. ಎರಡು ದಿನ ಬಂದು ಎಲ್ಲಾರ ಜೊತೆ ಚಂದಾಗ ನಕ್ಕೋತ ಇರು. ಬಂದ್ ಬರೋಣ ಹಿಂಗ್ಯಾಂಗದ?
ನೀ ಯಾವಾಗ ನನಗೆ ಹಿಂಗ್ ಮಾತಾಡಿ ಅಂದ್ ಬಳಿಕ ಈ ಮನೆ ನನ್ನ ಕಾಲ ನಿಂದ್ರಂಗಿಲ್ಲ ತಗೋ. ಇನ್ ಮುಂದೆ ನಾನು ಬರಂಗಿಲ್ಲ, ಅವ ಅಪ್ಪನು ಕಳ್ಸ್ಕೊಡಂಗಿಲ್ಲ. ಈ ಮನೆ ನೀವು ಇಬ್ರು ಗಂಡ ಹೆಂಡತಿ ಚಂದಂಗಿರ್.
ನಿನ್ ಮನಸ್ಸು ಬಂದಂಗ ಮಾಡ.
ಅಂದ್ರ ನೀ ಹೋಗನಕತ್ತಿಲ್ಲ, ಹೋಗ್ತೀನಿ ತಗೋ.
ರೀ.
ಏಯ್ ಕರಿಬೇಡ ಬಿಡ, ಒಂದ್ ತಾಸ ಹಂಗಿರ್ತಾಳ, ಒಂದ್ ತಾಸ ಹಿಂಗಿರ್ತಾಳ.
ಮನಿಗ್ ಹೋಗಿ ಅತ್ತಿ ಮಾವ ಮುಂದೆ ಏನಾರ ಹೇಳಿದ್ರ ಅಂದ್ರ ರೀ ಕರೀರಿ.
ಈಕಿ ಹೆಂಗಂತ ನಮ್ಮ ಅವ್ವ ಅಪ್ಪಗೂ ಗೊತ್ತೈತಾಳ. ಆಕಿ ಹೋಗಿದ್ದ ಚಲೋ ಆತ ಬಾಳಗ.